ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಮನೇಲಿ ಗಿಫ್ಟ್ ಮಾಡಿರೋ ಅಂಥ ಪ್ಲ್ಯಾಂಟ್ಸ್ನ ಎಲ್ಲ ತೊಗೊಂಡೋಗಿ ಚಿಕ್ಕ ಪಾರ್ಟಲ್ಲಿರೋದನ್ನ ದೊಡ್ಡ ಪಾರ್ಟಿಗೆ ರೀಶಿಫ್ಟ್ ಮಾಡಿಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಹೆಸರು ಸುಷ್ಮಿತಾ ಅಂತ, ಅವರು ಬರ್ತಾ ಇದ್ದಾರೆ ನನ್ನ ಜೊತೆಗೆ. ನಾವು ಗಿಡಗಳ್ನ ಹಾಕಿದ್ರೆ ಅದು ಗಿಡ ಸರಿಯಾಗಿ ಬರೋದೇ ಇಲ್ಲ ಒಂದೊಂದು ಸರಿ ನರ್ಸರಿಲಿ ತಗೊಂಡು ಬಂದಿರೋ ಗಿಡಗಳ್ನ. ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ರೀಪಾಟ್ ಮಾಡ್ಸೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. Nursery ಬಂದೇ ಬಿಡ್ತು ನೋಡಿ, ಕಲರ್ಫುಲ್. ನಾನು 4 ಗಿಡ ಇತ್ತು ನನ್ನ ಹತ್ರ, 4 ಪಾಟ್ ತಗೊಂಡೆ. ಅದಕ್ಕೆಲ್ಲ ಒಂದು ಚಿಕ್ಕ ಚಿಕ್ಕ ಹೋಲ್ಸ್ ಮಾಡ್ತಾ ಇದ್ದಾರೆ. ಗಿಡಕ್ಕೆ ನೀರು ಹಾಕಿದ್ರೆ ಅಲ್ಲಿಂದ ನೀಟಾಗಿ ಸೋರಲಿ ಅಂತ, ಕೊಳ್ತೋಗ್ಬಾರ್ದು ಅಂತ ಗಿಡ. ಆಮೇಲೆ ಜಲ್ಲಿ ಹಾಕ್ತಾ ಇದ್ದಾರೆ. ಎಷ್ಟು ಫಾಸ್ಟಾಗಿ ಹಾಕಿದ್ರು ಅಂದರೆ ಒಂದು 5 ಮಿನಿಟ್ಸಲ್ಲಿ ಈ 4 ಗಿಡಗಳ್ನೂ ಹಾಕ್ಬಿಟ್ರು. ನಾವೇನಾದರೂ ಮನೆಯಲ್ಲಿ ಹಾಕೋದಾದರೆ ಮಣ್ಣ ಹುಡುಕ್ಬೇಕು, ಜಲ್ಲಿ ಹುಡುಕ್ಬೇಕು, ಇಲ್ಲೆಲ್ಲ ಏನು ಸಿಗೋದೇ ಇಲ್ಲ. ಮಣ್ಣು ಸಿಕ್ಕಿದ್ರೂ ಅದು ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ. ಅದಕ್ಕೆ ಕೋಕೋಪೀಟ್ನ ತಗೊಂಡು ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡೋಣ ಈ ಸರಿ ಆದರೂ ಚೆನ್ನಾಗಿ ಬರುತ್ತಾ ಗಿಡಗಳು ಅಂತ. ಚಿಕ್ಕ ಚಿಕ್ಕ ಪಾಟಲ್ಲೇ ಗಿಡನ ಹಾಗೆ ಇಡಬಾರ್ದು, ಹಂಗೆ ಇಟ್ಟರೆ ಅದು ಬೆಳೆಯೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಗಿಡಗಳು ಬೆಳಿಬೇಕು ಅಂದರೆ ಸ್ವಲ್ಪ ಸ್ಪೇಸ್ ಇರಬೇಕು. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾಟ್ ತಗೊಂಡು ಎಲ್ಲ ಗಿಡನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಗೊಬ್ಬರ ಮೇಲೆ ಹಾಕಿ.
ಅದನ್ನು ತೋರಿಸಿ, ಅವ್ರು ತೆಗಿತಾರೆ.
ನಿಧಾನಕ್ಕೆ ಹಾಕಿ ಒಂಚೂರು. ಗೊಬ್ಬರ ಹಾಕಲ್ವಾ?
ಮೇಲೆ ಹಾಕ್ತೀನಿ.
ತುಂಬ ತುಂಬ ಆಯ್ತಲ್ಲ,
ಕಮ್ಮಿ ಮಾಡ್ತೀನಿ.
ನೀರು ಬಿಡೋಕ್ಕೆ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ಕಮ್ಮಿ ಹಾಕಿ. ಆರ್ಗ್ಯಾನಿಕ್ ಗೊಬ್ಬರ ಹಾಕ್ತಾ ಇದ್ದಾರೆ. ವರ್ಮಿ ಕಾಂಪೋಸ್ಟ್ ಇದು, ವರ್ಮಿ ಕಾಂಪೋಸ್ಟ್ ಹಾಕಿದ್ರು ಮೇಲ್ಗಡೆ. ನೋಡಿ ಎಷ್ಟು ಬೇಗ ಹಾಕ್ಬಿಟ್ರು.
ನಾನು ಈ ಫ್ಲವರ್ನ ನೋಡೋಕ್ಕಿಟ್ಟಾಯಿತು. ಈಗ ನಾನು ಕಾಟು ನೋಡ್ತಾ ಇದ್ದೀನಿ. ನಾನು ಕೂಲಿಂಗ್ ಹೋಗಿ ಬಂದು ಫ್ಲವರ್ ನೋಡೆ.
ನೋಡಿ ಚಿನ್ನಿ, ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಫ್ಲವರ್ ನೋಡಿದೆ. ಅವಾಗ ಡಾಗಿ ನೋಡಿದ ತಕ್ಷಣ ನಾನು ಏನೇನೋ ತರ್ತಾ ಇದ್ದೆ. ಅವಾಗ ನಾನು ಅಮ್ಮನ ತಕ್ಕಂಗೆ ಖುಷಿಯಾಗಿ ಹೋಗ್ತಾ ಇದ್ದೆ.
ಚಿನ್ನಿ, ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ ಪ್ಲ್ಯಾಂಟ್ಸು. ಚಿಕ್ಕ ಪ್ಲ್ಯಾಂಟ್ಸ್ ಇದು, ಬೋನ್ಸೈ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು ಅಮ್ಮ.
ಎಲ್ಲ ಥರದ ಪ್ಲ್ಯಾಂಟ್ಸು ಇದೆ. ಯಾವ ತಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗಲ್ಲ.
ಆಮೇಲೆ ಲೋಕೇಶ್ ತಾತ ಮನೇಲೂ ಇದೆ.
ಹೌದಾ?
ಹೌದು.
ಓಕೆ ಚಿನ್ನಿ.
ಅದನ್ನು ಇಲ್ಲೋ ಚೆನ್ನಾಗಿದೆ.
ನಿಂಗೆ ಯಾವ ಕಲರ್ ಇಷ್ಟ ಫ್ಲವರ್ಸು?
ನನಗೆ ಏನಾದರೂ ಲೆಕ್ಕದಲ್ಲಿತ್ತ.
ರೆಡ್ ಕಲರ್ ಇಷ್ಟನಾ?
ಹೌದು.
ಆಯಿತು. ನಮ್ಮ ಮನೇಲಿ ಎಲ್ಲರಿಗೂ ಪ್ಲ್ಯಾಂಟ್ಸ್ ಅಂದರೆ ಇಷ್ಟ. ಮತ್ತು ನನ್ನ ಫ್ರೆಂಡ್ ಕರ್ಕೊಂಬಂದಿದ್ದೀನಲ್ಲ, ಅವ್ರಿಗೂ ಅಷ್ಟೇ ಪ್ಲ್ಯಾಂಟ್ಸ್ ಅಂದರೆ ಇಷ್ಟ. ಅವಾಗವಾಗ ಒಂದೊಂದು ಪ್ಲ್ಯಾಂಟ್ನ ಕಲೆಕ್ಟ್ ಮಾಡ್ತಾ ಇರ್ತೀವಿ. ಎಷ್ಟೊಂದು ಕಲರ್ಸ್ ಇದೆ ನೋಡಿ. ನಾವು ಹಾಗೆ ನೋಡ್ತಾ ನೋಡ್ತಾ ಒಂದು 4 ಗಿಡಗಳ್ನ ತೊಗೊಂಡ್ವಿ. ಕೊನೆಗೆ ಒಂದು 4-5 ಗಿಡನ ನನ್ನ ಫ್ರೆಂಡ್ ನನಗೆ ಒಂದು ಪಿಂಕ್ ಕಲರ್ ರೋಸ್ ಪ್ಲ್ಯಾಂಟ್ನ ಗಿಫ್ಟ್ ಮಾಡಿದ್ರು.
ಇದೇ ಒಂದು ಕಲರು, ಇದೇ ಪ್ಲಾಂಟ್ ಅಲ್ಲಿ ಇನ್ನೊಂದು ಕಲರ್ ಇಲ್ಲಿ ಒಳಗಡೆ.
ಚೆನ್ನಾಗಿದೆ, ಕಲರ್.
ಚೆನ್ನಾಗಿದೆ ಅಲ್ವಾ?
ಓ ವಾವ್, ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ಕಲರ್. ಎಷ್ಟೊಂದು ವೆರೈಟಿ ಕಲರ್ಸ್ ಇರುತ್ತೆ.
ಲಾಸ್ಟ್ ಟೈಮ್ ನಾನು ಇಲ್ಲೊಂದು ಪಾರ್ಟ್ ತೊಗೊಂಡಿದ್ದೆ, ಚೆನ್ನಾಗಿದೆ ಇಂಡೋರ್ ಪ್ಲ್ಯಾಂಟ್ಸ್ ಗಿಡಕ್ಕೆ. ಕಲರ್ ಕಲರ್ ಪಾರ್ಟ್ ಒಂದೊಂದು ಈ ಥರದ್ದು ಇಂಡೋರ್ ಪಾರ್ಟು ಎಷ್ಟು ಬೀಳುತ್ತೆ ಅಂದರೆ ಒಂದು 200 ರುಪೀಸ್ ಬೀಳುತ್ತೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇವೆಲ್ಲ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್, ಕ್ಯಾಕ್ಟಸ್ ಪ್ಲ್ಯಾಂಟ್. ನಾಲ್ಕೈದು ಗಿಡಗಳನ್ನ ತೊಗೊಂಡ್ಬಿಟ್ಟು ಪರ್ಚೇಸ್ ಮಾಡಿಬಿಟ್ಟು ನನ್ನ ಹತ್ರ ಗಿಡಗಳಿತ್ತಲ್ಲ ಅದೆಲ್ಲ ರೀಪಾಟ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎಲ್ಲ ರೆಡಿ ಆಯ್ತು, ಇವಾಗ ಹೋಗಿ ಮನೇಲಿ ಇಡೋದಷ್ಟೇ. ನೋಡಿ, ಇಷ್ಟು ಪ್ಲ್ಯಾಂಟ್ ತೊಗೊಂಡ್ವಿ ನಾವು. ಈ ಪ್ಲ್ಯಾಂಟ್ಸ್ ಹಾಕೋದು ಒಂಥರ ಗುಡ್ ಹ್ಯಾಬಿಟು.
ನೋಡಕ್ಕೆ ಒಂಥರ ಖುಷಿ.
ಎಲ್ಲರೂ ಪ್ಲ್ಯಾಂಟ್ಸ್ನ ಹಾಕಿ ಖುಷಿ ಪಡಿ.
ಮುಗಿತಾನೆ.
ಕಾಡು ಬೆಳೆಸಿ ನಾಡು ಉಳಿಸಿ. Bye bye, see you.